ನಮಸ್ಕಾರ ಅಣ್ತಮಾಸ್, ಎಲ್ಲ ಹೆಂಗಿದ್ದೀರಾ? ದೀಪಾವಳಿ ಹಬ್ಬದ ಶುಭಾಶಯಗಳು. ವರ್ಷಕ್ಕೆ 3 ವಿಡಿಯೋ ಹಾಕೋ ಈ ಚಾನಲಲ್ಲಿ ಈ ವರ್ಷದ ಮೊದಲನೇ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮತ್ತು SJL 1 vs 4 1v1 ಆಡ್ತಾ ಇದ್ದೀವಿ. ಅಂದರೆ ನಮ್ಮಿಬ್ಬರ ಹತ್ರನೂ ಇರೋದು ಒಂದೇ ಮ್ಯಾಚ್. ಅದರಲ್ಲಿ ಯಾರು ಹೈಯೆಸ್ಟ್ ಕಿಲ್ ಜೊತೆ ಬುಯ್ಯಾ ಮಾಡ್ತಾರೆ ಅವ್ರು ಗೆದ್ದಂಗೆ. ಓಕೆ SJL, challenge ಗೊತ್ತಾಯ್ತು ಅನ್ಸುತ್ತೆ. ಬಾ ಮ್ಯಾಚ್ ಸ್ಟಾರ್ಟ್ ಮಾಡೋಣ.
ಬನ್ನಿ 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 ನಕ್ಕನ್ ಬನ್ನಿ.
ಸ್ಟಾರ್ಟ್ ಆಗೋಯ್ತಲ್ವಾ?
ಹ್ಞೂ.
ಮೊದಲೇ ಹೇಳ್ಬೇಕಾಗಿತ್ತು. ಇವಾಗ ಹೆಂಗಿದ್ರು ಆಡ್ತಾ ಇದ್ದೀವಿ, ಒಂದು ಸ್ಮಾಲ್ ಪನಿಷ್ಮೆಂಟ್ ಇರಲಿ ಏನಂತ, ಒಂದು ಚಿಕ್ಕದಾಗೆ.
ಅದೇ ಏನು ಪನಿಷ್ಮೆಂಟು ಹೇಳು ನೋಡೋದ.
ಯಾರು ಸೋಲ್ತಾರೆ ಅವರು ಬಯೋದಲ್ಲಿ "I am the biggest noob" ಅಂತ ಹಾಕೋದು.
"I am the biggest noob" ಅಂತ ಹಾಕ್ಬೇಕು ಬಯೋದಲ್ಲಿ.
ನನ್ಗೆ ಮಾನ ಮರ್ಯಾದೆನೇ ಇಲ್ವಾ?
"I am the biggest noob" ಅಂತ.
ಬೇಡ, ನೇಮ್ ಚೇಂಜ್ ಮಾಡೋದವ. ಯಾರು ಸೋಲ್ತಾರೆ ಅವರು "I am noob" ಅಂತ ಹಾಕ್ಬೇಕು.
ಹಂಗಂದ್ರೆ NGSJLನ ನೂಬ್ SJL ಅಂತ ಹಾಕದ್ಯಾ?
ಸವಾಲಿಗೆ ಜಗ್ಗೋ ಹಾಗಿದ್ರೆ ನಾವಿಲ್ಲಿವರೆಗೂ ಬರ್ತಾ ಇದ್ವಾ ಅಣ್ಣ?
ಏ ಅದೆಲ್ಲ ಬೇಡ, ಫ್ಯೂಚರಲ್ಲಿ ಮಾಡೋದ. ಇವಾಗ ಬಯೋದಲ್ಲಿ ಹಾಕಪ್ಪ ಸಾಕು.
ಯಾಕೆ ಭಯ ಬಂತಾ?
ಇವಾಗ ಯಾಕೆ ಮಾತು, ಮ್ಯಾಚ್ ಆದ್ಮೇಲೆ ಮಾತಾಡೋದ. ಗುರು, ನೀವೆಲ್ಲ ಮೊದಲೇ ಕಮೆಂಟಲ್ಲಿ ತಿಳಿಸ್ಬಿಡಿ ಯಾರು ಗೆಲ್ತಾರೆ ಅಂತ, SJL ಅಥವಾ ನಾನಾ ಅಂತ, ಓಕೆನಾ?
ಆಯಿತು ಹಂಗಾರೆ, ಆಯ್ತು ಬೇಡ ಬಿಡಪ್ಪ, ಆಯ್ತು ನೇಮ್ ಚೇಂಜ್ ಬೇಡ. ಆಯಿತು, 500 ರುಪೀಸ್ ಬೆಟ್ ಆಡೋದ, ಯಾರು ಸೋಲ್ತಾರೆ ಅವ್ರು ಕೊಡಬೇಕು.
ನೋಡಿ ಗಾಯ್ಸ್, ಇವನು ಬೆಟ್ಟಿಂಗ್ ಪ್ರಮೋಟ್ ಮಾಡ್ತವನೆ.
ನಮ್ನ್ಯಾರು ಕೇಳೋರು?
ಇದಕ್ಕೆ ಹೂ ಅನ್ನೋಕ್ಕೆ ಕಾಸಿಲ್ಲ. ಇದಕ್ಕೆ ನಾವು ಮ್ಯಾಚ್ ಆದ್ಮೇಲೆ ಹೇಳ್ತೀವಪ್ಪ, ನಮ್ಮ ಮ್ಯಾಚ್ ಮುಗ್ದಾದ್ಮೇಲೆ.
ಬಿಡು, ಭಯ ಬಂತು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಇವಾಗ ಮಧ್ಯ ಮಾತಾಡ್ಸಲ್ಲ, ನೀಟಾಗಿ ನೋಡ್ಕೊಂಡು ಆಡು. ಇರೋದು ಒಂದೇ ಮ್ಯಾಚು, ಕ್ಲಿಯರ್ ಮಾಡ್ಕೊ. ಟೀಮ್ ಇರ್ಬೋದು, ನೋಡ್ಕೊಂಡು ಆಡು.
ಆ ಸೆಕ್ಸಿ ಬಾಬಾ.
ಅಷ್ಟೇ ಅಷ್ಟೇ, OP ಅಷ್ಟೇ.
Quadra takedown.
ಈ
ಬರ್ರಪ್ಪ.
ಅವನ್ನೆಲ್ಲ ಓಡೈತಿರ್ಬೇಕು ಕಣೋ.
Penta takedown.
ಬಿಡೋ, ಹೋಗ್ಲಿಲ್ಲ, ಅವನೇ ಲಾಸ್ಟ್ ಇರಬೇಕು ಪಾಪ. ರಿವ್ಯೂ ಹಾಕಲಿ.
ಏ ಇಲ್ಲ, ಲಾಸ್ಟ್ ಅಲ್ಲ.
ನೋಡಿ, ಹೇಳ್ದೆ ಹೇಳ್ದೆ ಲಾಸ್ಟ್ ಅಂತ. OP, ಇವ್ರ ಟೀಮೇಟ್ಸ್ ಇಲ್ಲೇ ಎಲ್ಲೋ ಇರ್ಬೇಕು ನೋಡು, ಹುಷಾರಾಗಿ.
ಹ್ಞೂ.
ಅಲ್ಲೋನ್ ಬಾಯ್.
ಇವತ್ತು ಯಾಕೋ ಕೈಯೇ ಸೆಟ್ ಆಗಿಲ್ಲ ಅನ್ಸೈತೆ.
ಅಂಥ ಟೈಮಲ್ಲೇ ನಾವು ಕೂಗೋದು. ಇರಲಿ, ಇನ್ನೂ ಚಾಲೆಂಜಸ್ಗಳು ಬರ್ತಾ ಇರ್ತವೆ, ಮಾಡ್ತಾ ಇರೋಣ.
ಹ್ಞೂ, ಮಾಡೋದ ಮಾಡೋದ.
ಇವು ಹುಷಾರಾಗಿ ನೋಡ್ಕೊಂಡು ಆಡು ಅಷ್ಟೇ. OP ಖುಷಿಯೆಲ್ಲ ಹಾಕೋ ಬಂದವರಲ್ಲೋ.
ಹ್ಞೂ, ಇರು.
8 ವಿಡಿಯೋಗೂ ಕೊಡ್ಸ್ಕೊಂಡ್ಬಿಡ್ತಾ ಇದೆ.
ಆಮೇಲೆ ನೋಡ್ಕೊಂಡು ಆಡಪ್ಪ, ಇರೋದೇ ಒಂದೇ ಮ್ಯಾಚು.
ಓಕೆ.
OP 10 kills ಇವಾಗ. ನೈಸ್, ಕ್ಲಿಯರ್ ಮಾಡ್ಕೊ.
Takedown spree.
ಇವ್ನು ನೋಡಿ, ಇವನು ಅವ್ನ ಟೀಮೇಟೆ. ನೋಡ್ಕೊಂಡು ಆಡು. ಏನೋ ಎಲ್ಲ ಸ್ಕೈಲರ್ ತಂದವ್ರೆ ಎಲ್ಲ. ಅವನೇ ಲಾಸ್ಟ್ ಪ್ಲೇಯರ್ ಇರ್ಬೇಕು, ಬಿಟ್ಬಿಡು ಹೋಗ್ಲಿ, ರಿವ್ಯೂ ಹಾಕಿಲ್ಲ ಅವ್ರ ಟೀಮ್ಮೇಟ್ಸ್ಗೆ.
ಸುಮ್ಮನೆ ಇರಪ್ಪ, ಕಿಲ್ಬೇಕು ನನಗೆ.
ಲಾಸ್ಟೆಲ್ಲ
ಪ್ಲೇಯರ್ಸೇ ಬಂದಿಲ್ಲ, ಅದು ನನ್ನ ಗೇಮಲ್ಲೇ ಬಂದಿಲ್ವಲ್ಲಪ್ಪ ಇವರು. ಯಾಕೆ ಗುರು ಹಿಂಗಾಯ್ತದೆ?
ನಮ್ದು ಜನ್ಮನ.
ಇವಾಗ ಗಾಡಿ ಹೊಡೆದೋಯ್ತದೆ ಇವಾಗಲೇ.
ನನ್ನ ಹತ್ರ ಇನ್ನೊಂದು ಗಾಡಿ ಐತೆ. ಎಡ್ಗೆ ಬರೀ 118.
ಹೆಲ್ಮೆಟ್ ಚೆನ್ನಾಗೈತೆ ಅವನ ಹತ್ರ.
ಏ ಬಂದ್ಬಿಟ್ರು.
ಇದು ಚೆನ್ನಾಗಿತ್ತು. ಟೀಮ್ ಬದೈತೆ ಅನ್ಬೇಕಂತ ಕರೆಕ್ಟಾಗೈತೆ. ಅವ್ನು ನೀನು ಓಡೋಯ್ತಿದೆ ಅನ್ಕೋಬಿಟ್ಟ. OP 14 kills ಆಗೈತೆ, ಈಸಿ ಅಷ್ಟೇ. ಇನ್ನೆಷ್ಟು, ಇನ್ನು 8 ಜನ ಅವರೇ. ಈಸಿಯಾಗಿ ನೀನು 23 ಕಿಲ್ಸ್ ಮಾಡ್ಬೋದು ಆರಾಮಾಗಿ.
ಆಹಾ, ಈಸಿಯಾಗಿ.
ಹತ್ತಿಕ್ಲು ಆಲೋಚನೆ ಮಾಡೋ ಸಿಂಗಲ್ ಮೆದಳಿರೋ ಹತ್ತಲೆ ರಾವಣ ನೀನು.
ಆದರೆ ಇಲ್ಲಿರೋ 8 ಜನನೂ ಹೊಡಿಬೇಕು ನೀನು, ಅದೇ ಟಾಸ್ಕು. ಅದ್ರ ಜೊತೆ ಬುಯ್ಯ ಮಾಡೋದು ಮರ್ತ್ಕೋಬೇಡ.
ಏನು ಮಾತಾಡ್ಬೇಡ.
ಪೀಕಲ್ಲೂ ಅವರೇ ಹಂಗಂದ್ರೆ ಎನಿಮೀಸು ಸ್ಯಾಂಟೋನೇ ಬಿಟ್ಟವರಲ್ಲ. ಕ್ಲಿಯರ್ ಮಾಡ್ಕೊ. ಇವಾಗಿನ ನೋಡ್ಕೊಂಡಾಡು ಕೂಲಾಗಿ, ಆಯಿತಾ? ಬುಯ್ಯ ಬೇಕೇ ಬೇಕು, ಪದೇ ಪದೇ ಹೇಳ್ತಾ ಇದ್ದೀನಿ.
ಹ್ಞೂ ಆಯಿತು.
ಅದೇನೇ ರಿಸ್ಕ್ ಆಗ್ಲಿ, ಕ್ಲೈಮ್ಯಾಕ್ಸ್ ಅಂತೂ ಆಗೇ ಆಗತ್ತೆ.
ಓಕೆ, ಹೊಡಿತೆ ಹೊಡಿ. OP easy 3 kills. ಇವಾಗ 1v3 ಆರಾಮಾಗೆ.
ನಿನ್ನ ಹತ್ರನೇ ಝೋನ್ ಐತಿ ಇವಾಗ, ನಿನ್ನ ಹತ್ರನೇ ಝೋನ್ ಐತೆ ಅಷ್ಟೇ. ದಿಮಿತ್ರಿ ಹಾಕ್ಬಿಟ್ಬಿಡು. ನೋಡ್ಕೊಂಡು ಆರಾಮಾಗಿ ಅಷ್ಟೇ. ಓಪಿ ಅಷ್ಟೇ, ಲಾಸ್ಟು ಅಷ್ಟೇ. ಓಪಿ, ನೈಸ್ ನೈಸ್ ಮ್ಯಾಚ್. ಹೊಸ ಪೀಕ್ ಡಿಸೈನ್ ಎಲ್ಲ ಚೆನ್ನಾಗಿ ಮಾಡೋರೆ, ಆದರೆ ಮ್ಯೂಸಿಕ್ಕು ಬಡತ್ತೋ ಬೇರೆದು ಹಾಕಿದರೆ ಚೆನ್ನಾಗಿರ್ತಿತ್ತು.
ಇವ್ರೇನಾದರೂ ಕಾಂತಾರ ಜೊತೆ ಕೊಲಾಬ್ರೇಟ್ ಮಾಡಿದ್ರೆ ಸೈಕಾಗಿರ್ತಿತ್ತು.
ಚೆನ್ನಾಗಿರ್ತಿತ್ತು.
OP ಅಷ್ಟೇ ಅಷ್ಟೇ.
ಇರು, ಈ ಲೋಟಸ್ ಆ್ಯನಿಮೇಷನ್ ಆಯ್ತದಲ್ಲ, ಅವಾಗ ನಾನು ಎಡಿಟ್ ಮಾಡ್ಬೇಕಂದ್ರೆ ಕಾಂತಾರ ಸಾಂಗ್ ಹಾಕ್ತೀನಿ, ಯಾವ ಥರ ಫೀಲ್ ಬರ್ಬೋದು ನೋಡೋದ.
ಆಯ್ತು ಮಾಡು. OP last ಇಬ್ಬರೇ. OP ಹಿಂಗೆ ನೋಡ್ಕೊಂಡು ಆಡು ಅಷ್ಟೇ.
ಈ ಮ್ಯಾಚ್ ಚೆನ್ನಾಗೋದ್ರೆ ಸಾಕು, 500 ರುಪೀಸ್ ಬೆಟ್ಟಿಂಗ್ ಐತೆ ಅಂದ್ಬಿಡ್ತೀನಿ.
ವಾ, ಈ ಥರ
ನಿಜವಾಗ್ಲೂ ಒಂಥರ ಭೂಮಿ ಬಿರ್ಗ್ದಂಗ ಆಗೋಯ್ತು ನನಗೆ. ನನ್ ಇದೇನೇ ಆಯ್ತು ಈ ತರನಾ?
OP ಅವ್ರು ರಶ್ ಮಾಡಿದ್ದು ನೋಡಿದ್ರೆ ಸತ್ಯ ಅನ್ಕೊಂಡೆ ನೀನು.
ಆ 500 ರುಪೀಸ್ ಗೆಲ್ಲ ತನಕ ಸಾಯಲ್ಲ.
ಓ, ಭ್ರಮೆ ಭ್ರಮೆ.
ಒಟ್ನಲ್ಲಿ ಡಿಸೈಡ್ ಆಗ್ಬಿಟ್ಟಿದ್ಯಾ ನಾನು 500 ರುಪೀಸ್ ನಾನೇ ಗೆಲ್ಲಬೇಕು ಅಂತ.
ಬಿಟ್ಬಿಡ್ತೀವಾ?
ಒಂದು ಕಿಲ್ ಬೇರೆ ಫ್ರೀಯಾಗಿ ಸಿಕ್ತಲ್ಲಪ್ಪ.
ಎಲ್ಲೋ ಇವ್ರ ಅಪ್ಪ ಫೋನ್ ಕಿತ್ಕೊಬಿಟ್ಟಿರ್ಬೇಕು.
ಓಪಿ ಎಷ್ಟೋ ಹೊಡೆಯೋದು ಇವನಿಗೆ. ಯಾರೋ ರಿವೈವ್ ಆಗ್ತವನೆ.
ಹ್ಞೂ
ಹೋಗಿ ಹೊಡಿಲ್ಲ.
ಹ್ಞೂ ಹೋಗಿ ಹೊಡಿ.
ಝೋನ್ ಬೇರೆ ಹೋಗ್ಬೇಕು.
ಗಾಡಿಲ ಅವ್ನು ನೋಡು.
ಎಲ್ಲೋ ಕಾಣಿಸ್ತಾನೆ ಇಲ್ಲ. ಪಾಪ ತುದಿಲ್ ನಿಲ್ಸ್ಕೊ ಕೂತಿದ್ದ ಗುರು. ನೋಡಿ ಇವ್ನು ಇನ್ನೂ ಬದುಕೋನೆ, ಪೀಕಲ್ಲಿ ಹೊಡೆದಿದ್ನಲ್ಲ.
ಯಾಕಪ್ಪ ಬಂದು ಬಂದು ನಮ್ ಕೈಲೇ ಯಾಕೆ ಗುಂಬುಸ್ಕತ್ಯ?
ಹ್ಞೂ
ಓಕೆ, ಇವಾಗ 20 ಕಿಲ್ಸು. ಇನ್ನು 4 ಕಿಲ್ ಮಾಡಿ ಬುಯ್ಯ ಮಾಡಿದ್ರೆ ನಾನೇ ಗೆದ್ದಂಗೆ. ಆಮೇಲೆ ಮರ್ತ್ಕೊಬೇಡಪ್ಪ, 500 ರುಪೀಸ್ ಬೆಟ್ಟಿಂಗ್ ಕಟ್ಟಿದ್ಯಾ?
ಇವಾಗ ಬೆಟ್ಟಿಂಗ್ ಆಯ್ತಾ?
ಇವಾಗ ಐತೆ ಬಿಡು ಬೆಟ್ಟಿಂಗ್. ಇಲ್ಲ ಇಲ್ಲ, ಬೆಟ್ಟಿಲ್ಲ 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 ಬೆಟ್ಟಿಲ್ಲ
ಈ ಥರ
ಬೆಟ್ ಇಲ್ಲ ಅನ್ನೋಕ್ಕಾಗಲ್ಲ. ಬೆಟ್ಟೈತೆ ಬೆಟ್ಟೈತೆ.
ಈ ಥರ ಆದರೆ ಬೆಟ್ಟೆ ಆಡೋದು ಬೇಡ ಬಿಡು.
ಏ ನಾ ಸುಮ್ಮನೆ ಹೇಳಿದ್ದು, ಇವಾಗ ನಿಜವಾಗ್ಲೂ ಬೆಟ್ಟೈತೆ, ನಿಜವಾಗ್ಲೂ ಬೆಟ್ಟೈತೆ ಇವಾಗ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡು, ಸೀರಿಯಸ್ ಆಗಿ ನೀನು ಸ್ಟಾರ್ಟಿಂಗಲ್ಲಿ ಕ್ಲೀನಾಗಿ ಬೆಟ್ ಕಟ್ಟಿದ್ರೆ ಕೊಡ್ಬೋಯಿತ್ತು. ನಿಂಗೆ ಬೇಕಾದಾಗ ಐತೆ ಇಲ್ಲ ಅಂತಂತ ಹೇಳಿದ್ರೆ ಹೆಂಗೆ ಹೇಳು? ಏ ಹೋಗಪ್ಪ, ಇಲ್ಲ.
ಏ ಅವೆಲ್ಲ ನಂಗೆ ಗೊತ್ತಿಲ್ಲ ಅಪ್ಪ, ನಾ ಮೊದಲೇ ಹೇಳಿದೆ ನಿಂಗೆ, ನಾನು ಆಮೇಲೆ ಹೇಳ್ತೀನಿ ಅಂತ.
ಏ ನೀಟಾಗಿ ಹೇಳು, ಯಾಕೆ ಸುಮ್ಮನೆ ಹಿಂಗೆ ಆಟಾಡ್ಸ್ತಿದ್ಯಾ?
<laughs> You know why?
Because of my poverty ಯಾರ್, ಬಡತನ.
ದುಡ್ಡಿನ ಮೇಲೆ ಫೋಕಸ್ ಬಿಟ್ಟು ಬುಯ್ಯ ಹೆಂಗೆ ಮಾಡೋದು ಅದ್ರ ಮೇಲೆ ನೋಡು.
ಆಯ್ತು ಆಯ್ತು, ಮಾಡೋದ. ನಾವು ಹೆಂಗೋ ಹಿಂಗೆ ಬಾಡಿ ಬಾಡಿ ಹೊಡ್ಕೊ ಬುಯ್ಯ ಹೊಡಿತೀವಿ. ನೀ ಸೋಲ್ತಿದ್ಯಲ್ಲ, ಸ್ವಲ್ಪ ರಿಯಾಕ್ಷನ್ ಕೊಡು. ಯಾಕೆ ಇಷ್ಟೊಂದು ಕೂಲಾಗಿದೆಯಾ?
ಕೂಲಾಗಿದ್ಕೊಂಡು ಮುಂದೆ ಹೋಗೋದು ಮುಖ್ಯ ಅಲ್ವಾ ಅಣ್ಣಯ್ಯ?
ಯಾ 24 ಕಿಲ್ಸ್ ಆಗೈತಪ್ಪ.
ಕಂಗ್ರ್ಯಾಚುಲೇಷನ್ ಕಂಗ್ರ್ಯಾಚುಲೇಷನ್. ಆಡು ಆಡು.
ಹೆಸ್ರೂ ಚೇಂಜ್ ಮಾಡ್ತೀನಿ ಅಂತಿದ್ದೆ ನೀನು. NGSJL to noob SJL.
ಹಾಂ, ಅದು ಇವಾಗಲೇ ಬೇಡ ಅಂದಲ್ಲ ನೀನು.
ಆಯ್ತು ಬಿಡು, ಆಯಿತು. ಅದಕ್ಕೆ ಒಪ್ಪಿರಲಿಲ್ಲ. ಆಯ್ತು ಬಿಡು, ಒಂದು ನಿಮಿಷ ಇರು,
ನೀ ಏನಾದರೂ ಒಪ್ಕೊಂಡಿದ್ರೆ ನೋಡು.
ಒಂದು ನಿಮಿಷ ಇರೋ. ಯಾರು ಅದು ಹಿಂದೆಯಿಂದೆಲ್ಲ ಹೊಡಿತು?
ಇಲ್ಲ, ಇವ್ನಿಗೆ ಎಷ್ಟು ಸಲ ಹೊಡಿಯೋದು?
ಅಯ್ಯೋ ತಗಡೆ.
ನೋಡಿ, ಇವಾಗ ಯೋಚನೆ ಮಾಡಿ ಒಂದು ಡಿಸಿಷನ್ ಬಂದಿದ್ದೀನಿ. ನನಗೂ ಬೇಡ, ನಿನಗೂ ಬೇಡ. ಇವಾಗ ನಮ್ಮ ಜನ ಡಿಸೈಡ್ ಮಾಡ್ತಾರೆ, ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸು.
ಆಯಿತು.
ನಾನು ನಿನಗೆ 500 ರೂಪಾಯಿ ಕೊಡಬೇಕಾ ಕೊಡಬಾರ್ದಾ ಅಂತ, ಆಯಿತಾ?
ಆಯಿತು. ಆಯಿತು, ನೀನು ಹೇಳ್ದಂಗೆ ಆಗಲಿ, ನಮ್ಮ ಜನನೇ ಡಿಸೈಡ್ ಮಾಡಲಿ. ಆಮೇಲೆ ಇನ್ನೊಂದು ಹೇಳೋದು ಮರ್ತ್ಕೊಬಿಟ್ಟೆ. ಅಣ್ತಮ್ಮ, ನಿಮ್ಗೆಲ್ಲರಿಗೂ ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಆಯಿತಾ? ಏನಾದರೂ ಇಷ್ಟ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಹೇಳಿ, ಇಂಪ್ರೂವ್ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ.
ಹಾಂ, ಹಂಗೆ ವೀಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಟೀಮ್ಮೇಟ್ಸ್ಗೆ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಕಮೆಂಟ್ ಸೆಕ್ಷನ್ ಹಾಕ್ಬಿಡಿ, SJ 500 ರೂಪಾಯಿ ಕೊಡೋಂಗಿಲ್ಲ ಅಂತ.
ಏ ಕೊಡಬೇಕು ಅಂತ ಹಾಕ್ರಪ್ಪ. ಫೈನಲಿ 28 kills plus Dimitri ಹಾಕ್ಬಿಟ್ಟ ಬೋಳಿ ಮಗ. ಇರಲಿ, ಪರವಾಗಿಲ್ಲ, ಭುಯ ಆಯಿತು. ನೀವು ಕಮೆಂಟ್ ಸೆಕ್ಷನಲ್ಲಿ ನ್ಯಾಯ ಕೊಡೋದು ಮಾತ್ರ ಮರಿಬೇಡಿ. ಸಿಗದ ಮುಂದಿನ ವಿಡಿಯೋ ಜೊತೆಗೆ, ಅಲ್ಲಿವರೆಗೂ ಒಳ್ಳೆಯದಾಗಲಿ.
I Mandya ಹುಡುಗರಿಯ ನ್ಯಾಯ ಅಂದ್ರೆ ನ್ಯಾಯ ಅಂತ.
ಕುಣಿಯೋದು ತಾಕತ್ತು, ಕುಣಿಸೋದು ನಂಗೊತ್ತು. ನಮ್ ತಾಳಕ್ ತಕ್ಕ ಕುಣಿಯೋರಿದ್ರೆ ನಮ್ದೇ ದೌಲತ್ತು, ಆ ದರ್ಯಾ ದೌಲತ್ತು. ನಮ್ ಐಡಿಯಾ ಸಖತ್ತು, ನಮ್ಗದೇ ಸಂಪತ್ತು. ಹೊಗಳೋರ್ನ ಕಂಡ್ರೆ ತಿನ್ನಿಸ್ತೀವಿ ನಾಯಿ ಬಿಸ್ಕತ್ತು. ಆ ಎಂಥ ಗಮ್ಮತ್ತು.